ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ ನಾಲ್ಕನೇ ಕಂತಿನ ಒಂದು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ. ಯಾರಿಗೂ ಕೂಡ ಇಲ್ಲಿ ಕ್ಲಾರಿಟಿ ಬರ್ತಾ ಇಲ್ಲ ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಮತ್ತು ಇಲ್ಲಿ ನಾವು ಈ ಒಂದು ಗೃಹಲಕ್ಷ್ಮಿ ವಿಡಿಯೋ ಬಗ್ಗೆ ಇನ್ನೂ ಕೂಡ ಯಾವುದೇ ಆದಂಥ ಒಂದು ಮಾಹಿತಿಗಳನ್ನು ಈ ಒಂದು ನಾಲ್ಕನೇ ಕಂತಿನ ಹಣಕ್ಕೆ ಅಪ್ಡೇಟನ್ನು ಯಾವುದೂ ಕೊಟ್ಟಿರಲಿಲ್ಲ. ಯಾಕೆ ಅಂತ ಅಂದರೆ ಯಾವುದು ಅಫಿಷಿಯಲ್ ಆಗಿ ಒಂದು ನ್ಯೂಸ್ ಬಂದಿರಲಿಲ್ಲ. ಇವತ್ತು ಒಂದು ನ್ಯೂಸ್ ಬಂದಿದೆ, ಅದಕ್ಕಾಗಿ ಈ ಒಂದು ವಿಡಿಯೋನ ನಿಮಗೆ ಮಾಡಿರ್ತಕ್ಕಂಥದ್ದು. ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೀವೇನಾದರೂ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ನೀವು ಅದನ್ನು ಮಾಡ್ಕೋಬೋದಾಗಿರ್ತದೆ. ನೋಡಿ, ಇಲ್ಲಿ ಮೊದಲನೇದಾಗಿ ಈ ಒಂದು ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಒಂದು ಹಣ ಏನಿದೆ, ಈ ಒಂದು ಹಣ ಬಿಡುಗಡೆ ಆಗಿದ್ದು ಇತ್ತೀಚೆಗೆ, ಅಂದರೆ 2ರಿಂದ 3 ದಿನ ಆಗಿದೆ ಬಿಡುಗಡೆ ಆಗಿ. ಅಂದರೆ ಅಫಿಷಿಯಲ್ ಆಗಿ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿರತಕ್ಕಂಥದ್ದು ಈ ಒಂದು 3ರಿಂದ 4 ದಿನ ಆಗಿದೆ. ಅದು ಬಂದ ಬಳಿಕ ನೆಕ್ಸ್ಟು ಇಲ್ಲಿ ಈಗೇನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಇಲ್ಲಿ 10,000 20,000 ಜನರಿಗೆ, ಅಂದರೆ ಪ್ರತಿದಿನ ಇಲ್ಲಿ 10ರಿಂದ 20,000 ಜನರಿಗೆ ಹಾಕ್ಕೊಳ್ತಾ ಬರ್ತಾ ಇದ್ದಾರೆ. ಇದುವರೆಗೂ ಮೂರನೇ ಕಂತಿನ ಹಣ ಏನು ಬಂದಿತ್ತು ಅದು ಹೆಂಗಪ್ಪ ಹಾಕಿದ್ರು ಅಂತ ಅಂದರೆ ಕಂಟಿನ್ಯೂಸ್ ಆಗಿ ಸ್ಪೀಡಾಗಿ ಒಂದು 20 ಲಕ್ಷ 30 ಲಕ್ಷ ಜನರಿಗೆ ಎಲ್ರಿಗೂ ಹಾಕ್ಕೊತ ಹೋಗ್ತಾಯಿದ್ರು. ಒಂದು ದಿನಕ್ಕೆ ಒಂದು 10ರಿಂದ 20% ಜನರಿಗೆ ಎಲ್ರಿಗೂ ಕೂಡ ಹಣ ಬರ್ತಾ ಹೋಗ್ತಾ ಇತ್ತು. ಆದರೆ ಇಲ್ಲಿ ಈ ಸರಿ ಏನಾಗಿದೆಪ್ಪ ಅಂತ ಅಂದರೆ ಈ ಒಂದು ಹಣ, ಈ ಒಂದು ಗೃಹಲಕ್ಷ್ಮಿ ಒಂದು ನಾಲ್ಕನೇ ಕಂತಿನ ಹಣಕ್ಕೆ ಇವ್ರಿಗೆ ಹಾಕ್ತಾ ಇರೋದೇ 10ರಿಂದ 20,000 ಜನಕ್ಕೆ ಹಾಕ್ತಾ ಇದ್ದಾರೆ. 1ರಿಂದ 2% ಜನಕ್ಕೆ ಒಂದು ದಿನಕ್ಕೆ ಹಣ ಬೀಳ್ತಾ ಇದೆ. ಅದಕ್ಕಾಗಿ ಇಲ್ಲಿ ಡಿಲೇ ಆಗ್ತಾ ಇದೆ. ಅಂದರೆ ಇನ್ನೂ ಕೂಡ ಯಾರಿಗೂ ಕೂಡ ಹಣ ಬಂದಿಲ್ಲ, ಎಲ್ರಿಗೂ ಕೂಡ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಯಾರಿಗೂ ಹಣ ಬಂದಿಲ್ಲ. ಮೋಸ್ಟ್ ಆಫ್ the people's ಅಥವಾ ತುಂಬ ಜನರಿಗೆ ಹಣ ಬಂದಿಲ್ಲ. ಆ ಒಂದು ರೀಸನ್ನ ಇಟ್ಕೊಂಡು ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥ ತುಂಬ ಜನ ನಮಗೆ ಕಮೆಂಟಲ್ಲೂ ಕೂಡ ಕೇಳ್ತಿದ್ದಾರೆ, ನಾಲ್ಕನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡಿದ್ದೆ. ಓಕೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಅಂದರೆ ಯಾವಾಗ ಬರ್ತದೆ ಅಂತಲೂ ಕೂಡ ಹೇಳ್ತೇನೆ ಮುಂದೆ. ನೋಡಿ, ಇಲ್ಲಿ ಮೊದಲನೇದಾಗಿ ಈ ಒಂದು ನಾಲ್ಕನೇ ಕಂತಿನ ಒಂದು ಹಣ ಏನಿದೆ ಅದು ಜಿಲ್ಲಾವಾರು ಬಿಡುಗಡೆ ಆಗೋದಿಲ್ಲ, ಎಲ್ರಿಗೂ ಕೂಡ ರ್ಯಾಂಡಮ್ ಆಗಿ ಅವ್ರು ಹಾಕ್ತಾರೆ. ರ್ಯಾಂಡಮ್ ಅಂತ ಅಂದರೆ ಯಾರಿಗೆ ಬೇಕೋ ಅವರಿಗೆ ಹಾಕ್ಕೊಳ್ತಾ ಹೋಗ್ತಾ ಇರ್ತಾರೆ. ಅವ್ರ ಹತ್ರ ಯಾವ ಒಂದು ಬ್ಯಾಂಕ್ ಅಕೌಂಟ್ ಇರ್ತದೆ ಅವರಿಗೆ ಸಂಪೂರ್ಣವಾಗಿ ಹಾಕ್ಕೊಳ್ತಾ ಹೋಗ್ತಾ ಇರ್ತಾರೆ. 1ರಿಂದ 2% ಬೇರೆ ಬೇರೆ ಕಡೆ ಜನರಿಗೂ ಕೂಡ ಎಲ್ರಿಗೂ ಕೂಡ ಬಿದ್ದಿದೆ ಹಣ. ಅಂದರೆ ಇಲ್ಲಿ 98% ಇನ್ನೂ ಕೂಡ ಹಣ ಬಂದಿಲ್ಲ. ಈ ವಾರದಲ್ಲಿ ಅಂದರೆ ಬರ್ತಕ್ಕಂಥ ಒಂದು 2ರಿಂದ 3 ದಿನಗಳಲ್ಲಿ ಈ ಒಂದು ಹಣ ಎಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಖಾತೆಗಳಿಗೆ ಬರ್ತದೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಮುಂದೆ ಬರ್ತಕ್ಕಂತಹ ಒಂದು ಗೃಹಲಕ್ಷ್ಮಿ ಹಣನೇ ಆಗಿರ್ಬೋದು, ಮತ್ತು ಅದರ ಜೊತೆ ಬೇರೆ ಬೇರೆ ಇಂಪಾರ್ಟೆಂಟ್ ಮಾಹಿತಿಗಳು ಇರ್ತವೆ. ಯಾವ್ಯಾವುದಪ್ಪ ಅಂತ ಅಂದರೆ ಈ ಒಂದು ರೈತರಿಗೆ ಈ ಒಂದು ಸಾಲ ಮನ್ನಾ ಯೋಜನೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಯೋಜನೆಗಳು ನಮ್ಮ ಒಂದು ಚಾನಲ್ನಲ್ಲಿ ಏನು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಒಂದು ಭಾರತ ಸರ್ಕಾರದಿಂದ ಕೊಡ್ತಕ್ಕಂತಹ ಒಂದು ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ನಮ್ಮ ಚಾನಲಲ್ಲಿ ಕೊಡ್ತಾ ಹೋಗ್ತಾ ಇರ್ತೇವೆ. ಅದರ ಜೊತೆಗೆ ನಿಮಗೆ ಇನ್ನೊಂದು ಇಂಪಾರ್ಟೆಂಟಾಗಿ ಈ ಒಂದು ಜಾಬ್ ನ್ಯೂಸ್ ಕೂಡ ನಿಮಗೆ ಮಾಹಿತಿಗಳು ಇಲ್ಲಿ ಸಿಗ್ತಾ ಹೋಗ್ತದೆ. ಓಕೆ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಅದನ್ನು ಕೂಡ ನೀವು ಮಾಡ್ಕೋಬೋದಾಗಿರ್ತದೆ. ಓಕೆ, ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.